ಧರ್ಮದ ಹೆಸರಿನಲ್ಲಿ ಈ ದೇಶದಲ್ಲಿ ಅದೆಷ್ಟು ಕಣ್ಣೀರು ಹರಿದಿದೆಯೋ ಲೆಕ್ಕ ಇಟ್ಟವರೇ ಇಲ್ಲ ಅಂತ ಅನ್ಕೋತೀನಿ. ಈಗ ಕರ್ನಾಟಕದಲ್ಲಿ ನಡೀತಾ ಇರುವಂತಹ ಧರ್ಮಸ್ಥಳದ ಸುತ್ತಮುತ್ತ ನೇತ್ರಾವತಿ ನದಿ, ದಟ್ಟ ಕಾಡು, ಅಲ್ಲೆಲ್ಲ ನಡೆದಂತಹ ದುರ್ಘಟನೆಗಳು ಮತ್ತು ಅವುಗಳ ಲೆಕ್ಕ ಚುಕ್ತ ಮಾಡುವ ಸಮಯ ಬಂದ ಹಾಗಿದೆ. ಅಂಥದ್ದೊಂದು ಸಣ್ಣ ಲೆಕ್ಕದ ವಿವರಗಳನ್ನು ಕೊಡೋದಕ್ಕೆ ನಾನು ಮಾತಾಡ್ತಾ ಇದ್ದೀನಿ. ನಾನು ಕೆ.ಎಸ್. ವಿಮಲಾ. ಧರ್ಮಸ್ಥಳದ ಸುತ್ತಮುತ್ತ ನಡೆದಂತಹ ಅಸಹಜ ಸಾವುಗಳು ಅಂತ ಹಣೆಪಟ್ಟಿ ಕಟ್ಕೊಂಡಿರುವಂತಹ ಘಟನೆಗಳ ಬಗ್ಗೆ ನಾವು ನಿರಂತರವಾಗಿ ಮಾತಾಡ್ತಾ ಇದ್ದೀವಿ. ನಾವು ಮಾತ್ರ ಅಲ್ಲ, ಈ ಥರದ ಕಾಳಜಿ ಇರುವವರು, ಸುದ್ದಿ ಹಬ್ಬಿಸುವವರು ಎಲ್ಲರೂ ಕೂಡ ಮಾತಾಡ್ತಾ ಇರೋದನ್ನು ನಾವು ನೋಡ್ತಾನೆ ಇದ್ದೀವಿ. ಆ ಧರ್ಮಸ್ಥಳದ ಸುತ್ತಮುತ್ತ ನಡೆದಂತಹ ಪ್ರಕರಣಗಳ ಬೆನ್ನಹತ್ತಿ 80ರ ದಶಕದಿಂದ ಕೆಲಸ ಮಾಡಿದವರು ಕೂಡ ಇದ್ದಾರೆ, ಈಗ ಕೆಲಸ ಮಾಡ್ತಾ ಇರೋರು ಇದ್ದಾರೆ. ಆ ಹಿನ್ನೆಲೆಯಲ್ಲಿ 80ರ ದಶಕದಲ್ಲಿ ನಡೆದಂತಹ ಘಟನೆ ಪದ್ಮಲತಾ ಪ್ರಕರಣ. ಅವತ್ತೂ ಕೂಡ ಇವತ್ತೇನು ತುಂಬ ದೊಡ್ಡ ಸುದ್ದಿಯನ್ನು ಎಬ್ಬಿಸಿದಂತಹ 2013ರಿಂದ ಈಚೆ ಮತ್ತು 2023ರ ಈಚೆ ನಡೆದಂತಹ ಸೌಜನ್ಯ ಪ್ರಕರಣದ ಅಷ್ಟೇ ದೊಡ್ಡ ಸುದ್ದಿಯನ್ನು ಮಾಡಿದಂಥದ್ದು ಪದ್ಮಲತಾ ಪ್ರಕರಣ. ಶಾಲೆಗೆ ಹೋದ ಮಗಳು ಮನೆಗೆ ಬರಲ್ಲ, ಕಿಡ್ನ್ಯಾಪ್ ಆಗ್ತಾಳೆ. ಯಾತಕ್ಕೆ ಕಿಡ್ನ್ಯಾಪ್ ಆಗ್ತಾಳೆ ಅವಳು ಅಂತಂದರೆ, ಆಕೆಯ ತಂದೆ ಒಂದು ಎಡ ಚಳುವಳಿಯ ಭಾಗವಾಗಿ ಇದ್ದು ಅಲ್ಲಿ ನಡೆಯುವಂತಹ ಒಂದು ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ತಯಾರಾಗ್ತಾರೆ. ಸ್ಪರ್ಧೆ ಮಾಡೋ ಹಾಗಿಲ್ಲ ಅನ್ನುವಂತಹ ರಾಯಸ ಬರ್ತದೆ, ಅದಕ್ಕೆ ಒಪ್ಕೊಳ್ಳೋದಿಲ್ಲ ಅವರು. ಯಾಕೆ ಅಂತಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡೋದು ಪ್ರತಿಯೊಬ್ಬ ವ್ಯಕ್ತಿಯ ಹಕ್ಕು ಕೂಡ, ಮತ್ತು ತಾನು ಜೊತೆ ಇರುವಂತಹ ಎಡ ಪಕ್ಷ ತನಗೆ ಕಂಟೆಸ್ಟ್ ಮಾಡಲಿಕ್ಕೆ ಹೇಳಿದೆ ಅನ್ನುವಂತಹ ಒಂದು ಸ್ಟ್ಯಾಂಡನ್ನು ಅವ್ರು ತಗೋತಾರೆ. ಅದಕ್ಕೆ ಪ್ರತೀಕಾರವಾಗಿ ಮಗಳ ಬಲಿಯಾಗ್ತದೆ. 57 ದಿನಗಳ ಕಾಲ ಕಿಡ್ನ್ಯಾಪ್ ಆಗಿರುವಂತಹ ಮಗಳ ಕೈಗೆ ಸಿಕ್ಕೋದಿಲ್ಲ. ಚುನಾವಣೆ ಮುಗಿದು ಸೋಲ್ತಾರೆ, ಕಡಿಮೆ ಮಾರ್ಜಿನಲ್ಲಿ ಸೋತಿದ್ದು ನಾವು ಅಂತ ಹೇಳ್ತಾರೆ. ಅಂತಹ ದೇವಾನಂದ ಅವರ ಮನೆಗೆ, ಅಂದರೆ ಪದ್ಮಲತಾ ಅವರ ಮನೆಗೆ Janashakthi Media ಭೇಟಿ ಕೊಟ್ಟಿತ್ತು. ಏನಿರ್ಬೋದು ಹಾಗಾದರೆ, ಇಷ್ಟೆಲ್ಲ ಗುಲ್ಲೆದ್ದಿದೆ, SIT ನೇಮಕ ಆಗಿದೆ, ಕಾಡಲ್ಲಿ ಹೋಗಿ ಮಣ್ಣು ಅಗೆದು ಬಗೆದು ತೆಗೆದು ಒಂದಿಷ್ಟು ಅಸ್ಥಿ ಪಂಜರಗಳು ಸಿಗ್ತಾ ಇದ್ದಾವೆ, ಏನೇನೋ ಕುರುಹುಗಳ ಪತ್ತೆ ಆಗ್ತಾ ಇದ್ದಾವೆ ಅಂತ ವದಂತಿಗಳು ಬರ್ತಾ ಇದ್ದಾವೆ, ಮಾಧ್ಯಮಗಳು ವರದಿ ಮಾಡ್ತಾ ಇದ್ದಾವೆ. SIT ಇನ್ನೂ ಅಧಿಕೃತವಾಗಿ ಯಾವುದು ಹೇಳಿಕೆ ಕೊಟ್ಟಿಲ್ಲ. ಹಾಗಿದ್ದೂ ಕೂಡ ಬೆಂಕಿ ಇಲ್ಲದೆ ಹೊಗೆ ಏಳಲ್ಲ ಅಂತ ನಮ್ಮಲ್ಲೊಂದು ಗಾದೆ ಹೇಳ್ತಾರಲ್ಲ, ಹಾಗೆ ಅಲ್ಪ ಸ್ವಲ್ಪ ಸುದ್ದಿಗಳಿದ್ದಿರಬಹುದು, ಹಾಗಾಗಿ ಮಾಧ್ಯಮಗಳು ಕೊಡ್ತಾ ಇದ್ದಾವೆ ಅಂತ ಅಂದ್ಕೊಳ್ಳುವ ನೆಲೆಯಲ್ಲೇನೆ ಪದ್ಮಲತಾ ಅವರ ಮನೆಗೆ ಭೇಟಿ ಕೊಡ್ತು. ಆ ಮನೆಯಲ್ಲಿ ಮಡುಗಟ್ಟಿದಂತಹ ದುಃಖ, ಒಂದು ನೀರವ ಮೌನ. ದೇವಾನಂದ್ ಅವರು ಆ ಇಡೀ ಪ್ರದೇಶಕ್ಕೆ ಬೇಕಾದವರಾಗಿದ್ರು. ಅಲ್ಲಿರುವಂತಹ ಆದಿವಾಸಿಗಳು, ಕೃಷಿ ಕೂಲಿಕಾರರು, ಬಡ ಕೂಲಿಕಾರರ ಜೊತೆಗೆ ಅವರ ಬದುಕನ್ನು ಹಸನು ಮಾಡೋದಕ್ಕಾಗಿ ಕೆಲಸ ಮಾಡ್ತಾ ಇದ್ದಂಥವ್ರು. ಅಲ್ಲಿಯ ಯಾರು ಇಡೀ ಪಾರುಪತ್ಯವನ್ನ ನಡೆಸ್ತಾ ಜನ ಯಾರು ಸೊಲ್ಲೆ ಎತ್ತದೇ ಇರುವ ಹಾಗೆ ಬದುಕಬೇಕು ಅನ್ನುವಂತಹ ಒಂದು ನಿರಂಕುಶ ಅಧಿಕಾರದ ರೀತಿನಲ್ಲಿ ನಡೀತಾ ಇದ್ದಂತಹ ಕಡೆಗೆ ಮೊದಲು ಸವಾಲನ್ನ ಎಸೆದು ಭೂಮಿ ಒಕ್ಕಲೆಬ್ಬಿಸ್ತಾ ಇರುವಂತಹ ಅಲ್ಲಿದ್ದಂತಹ ಕುಟುಂಬಗಳನ್ನ ಒಕ್ಕಲೆಬ್ಬಿಸಿ ಬಿಡ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ಹೋರಾಟವನ್ನ ಕಟ್ಟಿ ಆ ಹೋರಾಟದ ಭಾಗವಾಗಿ ಆ ಜನರಿಗೆ ಆ ವಸತಿ ಪ್ರದೇಶ ಉಳಿಸಿಕೊಟ್ಟಂತಹ ಒಂದು ಛಾತಿ ದೇವಾನಂದ್ ಅವರಿದ್ದು. ಹಾಗಾಗಿ ಅಲ್ಲಿಯ ಬಡಬಗ್ಗರ ಧ್ವನಿ ಕೂಡ ಅವರು ಆಗಿದ್ರು ದೇವಾನಂದ್ ಅಂತ ಅನ್ನೋದು ಅಲ್ಲಿ ಹೋದಾಗ ನಮಗೆ ತಿಳಿದು ಬಂದಂತಹ ಸಂಗತಿ. ಪದ್ಮಲತಾ ಅವರ ತಾಯಿ 86-87 ವರ್ಷದ ಹಿರಿಯ ಜೀವ ಅದು. ಇವತ್ತಿನ ದಿನಮಾನದಲ್ಲಿ 86-87 ವರ್ಷದವರು ಅಂತನ್ನೋರ್ನ ನಾವು ವಯೋವೃದ್ಧರು ಅಂತ ಕರೀಲಿಕ್ಕೆ ಆಗಲ್ಲ. ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ಹಾಗಿದೆ. ಒಂದಿಷ್ಟು ವೈದ್ಯಕೀಯ ಇನ್ನೊಂದು ಮತ್ತೊಂದು ಅಂತಹ ಅವಕಾಶಗಳು ಸಿಕ್ಕುವ ಕಾರಣಕ್ಕಾಗಿ 86, 87, 90, 100 ವರ್ಷ ಆದವರು ಕೂಡ ಚಾಕಚಕ್ಯತೆಯಿಂದ ಇರೋದನ್ನು ನಾವು ನೋಡಿದ್ದೀವಿ. ಆದರೆ ಆ ತಾಯಿಯ ಮನಸ್ಸಿನ ಮೂಲೆಯಲ್ಲಿ ಇವತ್ತಿಗೂ ಕೂಡ ಪದ್ಮಲತಾ, ಯಾಕಂದ್ರೆ ಹೆತ್ತ ತಾಯಿ ಅಲ್ವಾ, ಮಗಳನ್ನ ಹಾಗೆ ಕಳ್ಕೊಂಡಿರೋ ಅಂತ ಸಂದರ್ಭ. ಹಾಗಾಗಿ ಇಡೀ ಮನೆಯಲ್ಲಿ ಮಡುಗಟ್ಟಿರುವಂತಹ ದುಃಖ ತಪ್ತವಾದಂತಹ ಆ ಮೌನ ಇದೆಯಲ್ಲ, ಎಂಥವರ ಎದೆಯನ್ನು ಕಲಕತ್ತೆ. ಆ ತಾಯಿಗೆ ಪೂರ ನೆನಪುಗಳಿಲ್ಲ ಅನ್ನೋ ಥರದಲ್ಲಿ ಮೊದಲು ಮಾತಾಡಿದಾಗ ಅನ್ನಿಸ್ತಾ ಇತ್ತು. ಆದರೆ ಸ್ವಲ್ಪ ಸ್ವಲ್ಪ ತುಂಬ ಜನ ಬಂದು ಹೋಗೋದು, ಮಾತಾಡೋದು, ಇದೆಲ್ಲ ಆಗ್ತಾ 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 ಆ ತಾಯಿ ನಿಧಾನವಾಗಿ ಕಥೆಯನ್ನು ಬಿಚ್ಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಮಲಯಾಳಂ ಭಾಷೆಯಲ್ಲಿ ಮಾತಾಡ್ತಾರೆ. ಆ ಮಾತಾಡುವಾಗ ಅವಳು ಹೇಳೋದು, ಪದ್ಮೆ ಪದ್ಮೆ ಶಾಲೆಗೆ ಹೋದವಳು ವಾಪಸ್ ಬರಲಿಲ್ಲ ಅನ್ನುವ ಥರದಲ್ಲಿ ತನ್ನ ನೋವನ್ನು ಹೇಳ್ಕೊತಾ ಇದ್ಲು. ತಮ್ಗೆ ಯಾರೂ ಸಹಾಯ ಮಾಡಲಿಲ್ಲ, ಪೊಲೀಸರು ತಮ್ಮ ಸಹಾಯಕ್ಕೆ ಬರಲಿಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ದಂಥದ್ದು. ಮತ್ತು ನಾವು ಹೋದವರು Janashakthi Media ಅವರನ್ನು ಮಾತಾಡ್ಸೋಕ್ಕೆ ಪ್ರಯತ್ನ ಪಟ್ಟಾಗ ಅವರ ಹಿರಿಮಗಳು ಇಂದ್ರಾವತಿ ಕೇಳ್ತಾರೆ ಪದ್ಮಲತಾ ಬಗ್ಗೆ ನೆನಪು ಅಂತ. ಆ ತಾಯಿ ಕಣ್ಣಲ್ಲಿ, ಬಾಯಲ್ಲಿ ಸ್ವರ ಹೊರಡುವ ಮೊದಲು ಕಣ್ಣಲ್ಲಿ ನೀರು ಜಿನುಗುತ್ತದೆ. ನಾನಿವತ್ತು ನಮ್ಮ ರಾಜ್ಯ ಸರ್ಕಾರವನ್ನು ಕೇಳೋದಕ್ಕೆ ಬಯಸ್ತೀನಿ, ಆ ತಾಯಿಯ ಕಣ್ಣೀರಿಗೆ ಉತ್ತರವನ್ನು ಕೊಡಬೇಕು ಅಲ್ವಾ ನೀವು? ಆ ತಾಯಿಯ ಮನಸ್ಸಿನ ಒಳಗಡೆ ಮಡುಗಟ್ಟಿದಂತಹ ದುಃಖ ಇದೆಯಲ್ಲ, ಆ ದುಃಖಕ್ಕೆ ಉತ್ತರವನ್ನ, ಸಾಂತ್ವನವನ್ನ ಕೊಡಬೇಕು ಅಲ್ವಾ ನೀವು? ನೀವು 2000 ರೂಪಾಯಿ ಹಣ ಕೊಟ್ಟು ಗ್ಯಾರಂಟಿ ಕೊಟ್ಟಿದ್ದೀರಿ, ಬಸ್ಸಲ್ಲಿ ಫ್ರೀ ಸೀಟ್ ಟಿಕೆಟು ಅನ್ನೋ ಥರದಲ್ಲಿ ಮಹಿಳೆಯರಿಗೆ ಕೊಟ್ಟು ನೀವು ಗ್ಯಾರಂಟಿ ಕೊಟ್ಟಿದ್ದೀರಿ, ಬದುಕಿಗೆ ಭರವಸೆ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದೀರಲ್ಲ, ಅಂತಹ ಭರವಸೆಗಳ ಜೊತೆಗೆ ಹೀಗೆ ನೊಂದ ಜೀವಗಳಿದಾವಲ್ಲ, ಅಸಂಖ್ಯಾತ ಜನ ಅಲ್ಲಿ ಅಸಹಜ ಸಾವುಗಳ ಹಣೆಪಟ್ಟಿ ಕಟ್ಟಿ ಹೂತು ಹೋಗಿರೋ ಅಂಥದ್ದು.
ಸೊ ಈ ಸಂದರ್ಭದಲ್ಲಿ SIT ತನ್ನ ಕೆಲಸವನ್ನ ಮುಂದುವರಿಸಿದೆ. ಹಾಗೆ ಮುಂದುವರಿಸುವಾಗಲೇನೆ ನಿನ್ನೆ ಬಂದಿರುವಂತಹ ಒಂದು ಮಾಹಿತಿ, ಈಗಾಗಲೇನೆ ಪಾಯಿಂಟ್ ಔಟ್ ಮಾಡಿದ ಪಾಯಿಂಟ್ಗಳು ಅಲ್ಲದೇನೆ ಇನ್ನೊಂದು ಜಾಗವನ್ನ ತೋರಿಸಿದ್ದಾರೆ ಸಾಕ್ಷಿ ಫಿರ್ಯಾದುದಾರ. ಮತ್ತು ಅಲ್ಲಿ ಅಗೆದಾಗ ತಲೆಬುರುಡೆಗಳು ಸಿಕ್ಕಿದವೆ, ಮಹಿಳೆಯರದ್ದೇ ತಲೆಬುರುಡೆ ಅಂತ ಕಾಣುವ ರೀತಿಯಲ್ಲಿ ಇದೆ ಅಂತ ಅನ್ನೋದನ್ನು ಕೂಡ ಬೇರೆ ಬೇರೆ ಮಾಧ್ಯಮಗಳಲ್ಲಿ ನಾವು ನೋಡಿದ್ದೀವಿ. ಸತ್ಯಾಸತ್ಯತೆಯ ಪರಿಶೀಲನೆ ಆಗಬೇಕು, ಅದನ್ನು ಖಂಡಿತ ನಾವು ಒಪ್ತೀವಿ. ಜೊತೆಗೆ ಆ ಪ್ರದೇಶದಲ್ಲಿ ಒಂದು ಹಂತದ ಕ್ಯಾಂಪೇನು ಅಥವಾ ಪ್ರಚಾರ ಶುರುವಾಗೋಗಿದೆ ಅನ್ನೋದನ್ನು ನಾವು ಗಮನಿಸಬೇಕು. ಅಲ್ಲಿಯ ಸ್ಥಳೀಯ ಪಂಚಾಯತ್ ಚೇರ್ಮನ್ನು ಅಥವಾ ಅಲ್ಲಿಯ ಮಾಜಿ ಅವರುಗಳು ಮಾತಾಡಿದ್ದನ್ನು ನಾವು ಕೇಳಿಸ್ಕೊಂಡಿದ್ದೀವಿ. ಜೊತೆಗೆ ಒಂದು ರೀತಿಯ ಕ್ಯಾಂಪೈನ್ ಮಾಂಗರಿಂಗ್ ಅಂತ ನಾವೇನು ಹೇಳ್ತೀವಿ ಅಂಥದ್ದು ಶುರುವಾಗಿದ್ದು ಕೂಡ ನಮ್ಮ ಕಿವಿಗೆ ಬಿತ್ತು. ಅಂದರೆ ಇದೊಂದಿಷ್ಟು ದೊಡ್ಡ ಪ್ರದೇಶ, ಇಲ್ಲಿ ಬಂದವರು ಕೆಲವು ಸಾರಿ ತಮಗೆ ಮುಕ್ತಿ ಸಿಕ್ಕತ್ತೆ ಅಂತ ಹಾರ್ಕೊಂಡ್ಬಿಡ್ತಾರೆ. ಹಾಗೆ ಆದವರ ಅತಾಪತ ಇಲ್ಲದೆ ಇರುವಾಗ ತಂದು ಕಾಡಲ್ಲಿ ಹೂಳೋದು ಸಾಮಾನ್ಯ ಅಲ್ವಾ ಅಂತ. ಆದ್ರೆ ಗೊತ್ತಿಲ್ಲ, ಆ ಥರದಲ್ಲಿ ಯಾರು ಅತಾಪತ ಇಲ್ಲದೆ ಇರುವಂತಹ ಅಪರಿಚಿತ ಶವಗಳು ಅಂತ ಬಂದಿರೋದನ್ನ ಯಾವುದೋ ದಟ್ಟಾರಣ್ಯದ ಒಳಗಡೆ ತಗೊಂಡು ಹೋಗಿ ಹೂತಾಕಿ ಬಂದ್ಬಿಡ ಅಂತಹ ಅಗತ್ಯ ಇರ್ತದ ಅಂತ ಅನ್ನುವುದು ಕೂಡ ಒಂದು ಪ್ರಶ್ನೆ ನಮಗೆ ಕಾಡ್ತಾ ಇತ್ತು. ಅದರ ಜೊತೆಗೆ ಯಾರೆಲ್ಲರ ಮೇಲೆ ಆರೋಪಗಳಿದಾವೋ, ನಾವು ಅವರನ್ನು ಅಪರಾಧಿಗಳು ಅಂತ ಖಂಡಿತ ಹೇಳ್ತಾ ಇಲ್ಲ, ಆದರೆ ಆರೋಪಗಳಿದಾವಲ್ಲ, ಆರೋಪಗಳಿರುವಂಥವರ ಮೇಲಿನ ಕನಿಷ್ಠ ವಿಚಾರಣೆಯನ್ನೂ ಮಾಡಲ್ವಲ್ಲ. ಯಾಕೆ ಇಂಥ ಆರೋಪ ಹೀಗೆ ಕೇಳಿ ಬಂದಿದೆ, ಇದು ಸರಿಯಲ್ಲ ಅಂತ ಆದ್ರೆ ಅದು ಸರಿಯಲ್ಲ ಅನ್ನೋದನ್ನು ಸಾಬೀತು ಮಾಡಿಸುವಂತಹ ಕೆಲಸ ಕೂಡ ಸರ್ಕಾರದ್ದಲ್ವಾ? ಹಾಗಾಗಿ ಇವತ್ತು ನಡೆದಿರುವಂತಹ SITಯ ಆ ಉತ್ಖನನ ಅಥವಾ ಎಕ್ಸ್ಯೂಮಿಂಗ್ ಏನಿದೆಯಲ್ಲ, ಅದು ಹಲವು ಸತ್ಯಗಳನ್ನು ಹೊರಗೆ ತರ್ತದಲ್ಲ. ಆ ಸತ್ಯದ ತನಿಖೆ ನಿಷ್ಪಕ್ಷಪಾತವಾಗಿ ಆಗಬೇಕು. ಇವತ್ತು ಬಂದಿರೋ ಕೆಲವು ಸುದ್ದಿಗಳು ಸ್ಥಳೀಯ 6 ಜನ ತಾವು ಹೂತಿದ್ದನ್ನ ನೋಡಿದ್ದೀವಿ ಅಂತ ಹೇಳುವಂತಹ ಸಾಕ್ಷಿಯನ್ನ ಕೊಡ್ಲಿಕ್ಕೆ ಬಂದಿದ್ದಾರೆ. ಮತ್ತು ಇನ್ನೊಬ್ಬ ದೂರುದಾರ ಬಂದು SIT ಮುಂದೆ ತಾನು ಯಾವುದೋ ಶವವನ್ನ ಹೂತಿದ್ದನ್ನ ಕಣ್ಣಾರೆ ನೋಡಿದ್ದೀನಿ ಅಂತ ಬಂದು ಹೇಳಿದ್ದಾರೆ ಅಂತ ಅನ್ನೋದು ಕೂಡ ಬೆಳಕಿಗೆ ಬಂದಂತಹ ಸುದ್ದಿಗಳು ಇದ್ದಾವೆ. ಎನಿವೇ, ಸತ್ಯಾಸತ್ಯತೆಗಳನ್ನು ನಾವು ನೋಡಬೇಕು. ಆದರೆ ಇಲ್ಲಿ ಇರುವಂತಹ ಪ್ರಶ್ನೆ ಏನು ಅಂತಂದ್ರೆ, ಧರ್ಮದ ಹೆಸರಿನಲ್ಲಿ ಜನರಿಗೆ ಒಂದಿಷ್ಟು ಒಳಿತನ್ನ ಮಾಡಿದರೆ ಆವಾಗ ಧರ್ಮವನ್ನ ಧರ್ಮ ಅಂತ ಕರಿಬಹುದು. ಆದರೆ ಧರ್ಮದ ಹೆಸರಿನಲ್ಲಿ ಭಯವನ್ನ ಮೂಡಿಸ್ತಾ ಭಯದ ಮೂಲಕ ಭಕ್ತಿಯನ್ನ ಆರೋಪಿಸುವಂತಹ ಕೆಲಸಗಳು ನಡೆದಾಗ ಈ ಥರದ ಅಸಹಜ ಪ್ರಕರಣಗಳು ಬರ್ತವೆ. ಮತ್ತೆ ತುಂಬ ಧರ್ಮದ ಪ್ರದೇಶಗಳು, ಧಾರ್ಮಿಕ ಪ್ರದೇಶಗಳು ನಮ್ಮ ದೇಶದಲ್ಲಿ ಇದ್ದಾವೆ. ಅಂತಹ ಕಡೆಯಿಂದೆಲ್ಲ ಇಂತಹ ಪ್ರಕರಣಗಳು ಇದುವರೆಗೂ ದಾಖಲಾಗಿದ್ದು ನಮಗೆ ಗೊತ್ತಿಲ್ಲ. ಒಂದೊಮ್ಮೆ ಒಂದೋ ಎರಡೋ ಆಗಿದ್ದಿರ್ಬೋದು, ಆದರೆ ಹೀಗೆ ನೂರಾರು ಅಂತನ್ನುವ ನೆಲೆಯಲ್ಲಿ ನಾವು ನೋಡಿಲ್ಲ. ಹಾಗಾಗಿ ನ್ಯಾಯ, ನೀತಿ, ಸತ್ಯ, ಧರ್ಮ ಇವುಗಳು ಈ ನೆಲದಲ್ಲಿ ಹೂತು ಹೋಗದ ಹಾಗೆ ಕಾಪಾಡುವಂತಹ ಪ್ರಯತ್ನ ಸರ್ಕಾರದ ಮೂಲಕ ಆಗಬೇಕು. ಅದಕ್ಕಾಗಿ ರಚನೆ ಆಗಿರುವಂತಹ SIT as on ನಾವು ಕೆಲಸ ಮಾಡ್ತಾ ಇದೆ. ಅವ್ರ ಬಗ್ಗೆ ನಾವು ಖಂಡಿತ ದೋಷವನ್ನು ಕೂಡ ಅಥವಾ ಅಪನಂಬಿಕೆಯನ್ನು ನಾವೇನು ವ್ಯಕ್ತಪಡಿಸ್ತಾ ಇಲ್ಲ. ಆದರೆ ಇಟ್ಟಿರುವಂತಹ ಭರವಸೆಯನ್ನು ಉಳಿಸ್ಕೋಬೇಕು. ಇದೆಲ್ಲದರ ಜೊತೆಗೆ ಪದ್ಮಲತಾ ಮನೆಯ ಸುತ್ತಮುತ್ತ ನಿಜವಾಗ್ಲೂ ಹೇಳ್ತೀನಿ, ಅಲ್ಲಿ ಹೋದರೆ ಅವ್ರ ಮನೆ ಎದುರಿಗೆ ಒಂದು ಹೊಳೆ ಹರಿಯುತ್ತೆ. ಈಗ ಮಳೆಗಾಲ, ಸಿಕ್ಕಾಪಟ್ಟೆ ಮಳೆ ಬಂದಂತಹ ಸಂದರ್ಭ, ಆ ಹೊಳೆನಲ್ಲಿ ಜುಳು ಜುಳು ಹರಿಯುವಂತಹ ನೀರು, ಸುತ್ತ ಹರಿದ್ವರ್ಣದ ಕಾಡು, ಅಲ್ಲಿ ಕುಳಿತರೆ ಎಂಥದ್ದೇ ಪ್ರಕ್ಷುಬ್ಧ ಸ್ಥಿತಿಯಲ್ಲಿ ಮನಸ್ಸಲ್ಲಿ ಇರುವಂಥವರು ಕೂಡ ಒಂದಿಷ್ಟು ಹೊತ್ತು ತಣ್ಣಗೆ ಕೂತರೆ ಆ ಪ್ರಕೃತಿ ತನ್ನಷ್ಟಕ್ಕೆ ತಾನೇ ನಮ್ಮ ಮನಸ್ಸನ್ನು ಚೇತೋಹಾರಿ ಮಾಡಿಬಿಡುವಂತಹ ಅದ್ಭುತವಾದಂತಹ ಒಂದು ಜಾಗ ಅದು. ಅಂತಹ ತಾಣದಲ್ಲಿ ಅಡಗಿರುವುದು ಇಷ್ಟು ಕ್ರೂರ ಸತ್ಯಗಳು ಅನ್ನೋದು ಇದೆಯಲ್ಲ, ಇದು ಖಂಡಿತವಾಗ್ಲೂ ಕೂಡ ಆಳುವವರ ಮನಸ್ಸನ್ನು ಕೆಡಿಸ್ಬೇಕು, ನಿದ್ದೆ ಕೆಡಿಸ್ಬೇಕು. ಅರೆ ಅರೆ, ನನ್ನ ಅಧಿಕಾರದ ಅವಧಿಯಲ್ಲಿ ನಾನು ಸತ್ಯವನ್ನು ಹೊರಗೆ ತೆಗೆದು ಈ ಗಾಢ ಮೌನವನ್ನು, ಆ ತಾಯಿಯ ಕಣ್ಣೀರನ್ನು, ಆ ಕರುಳ ಸಂಕಟವನ್ನು ನಾವು ಕಡಿಮೆ ಮಾಡಬೇಕು ಅಂತ ಅನಿಸಿದರೆ ಈ ಕಾಂಗ್ರೆಸ್ ಸರ್ಕಾರ ಮಹಿಳೆಯರಿಗೆ ಭರವಸೆಯ ಬದುಕಿನ ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, ಅಂತಹ ಗ್ಯಾರಂಟಿಗೆ ಮುಕುಟಪ್ರಾಯವಾಗಿ ಇದು ಆಗುತ್ತೆ. ಹಾಗಾಗಿ Janashakthi Media ಅಲ್ಲಿ ಭೇಟಿ ಕೊಟ್ಟಾಗ ಕಂಡ ಸತ್ಯವನ್ನು ನಿಮ್ಮೆದುರಿಗೆ ಹೇಳಬೇಕು ಅಂತ ನನಗನ್ನಿಸ್ತು. ಆ ಹಿನ್ನೆಲೆಯಲ್ಲಿ ಈ ಕೆಲವು ನನ್ನ ಆ ಕ್ಷಣದ ಅನಿಸಿಕೆಗಳನ್ನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. Janashakthi Media ನಿಮ್ಮ ಮೀಡಿಯಾ. ನೀವು ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲದೆ ಇದ್ದರೆ ಪಕ್ಕದಲ್ಲೊಂದು ಬೆಲ್ ಐಕಾನ್ ಇದೆ ನೋಡಿ, ಅದನ್ನು ಒತ್ತಿ. ಹಾಗೆ ನೀವು ನೋಡಿದ್ದನ್ನು ಇತರರಿಗೂ ಹಂಚಿ. ಜೊತೆಗೆ ನಿಮ್ಮ ಸಲಹೆಗಳಿದ್ದರೆ ಖಂಡಿತ ನಾವು ಅದನ್ನು ಸ್ವೀಕರಿಸೋದಕ್ಕೆ ತಯಾರಿದ್ದೀವಿ. ಯಾಕೆಂದರೆ ನಿಮ್ಮ ಸಲಹೆ ಸಹಕಾರದ ಮೂಲಕವೇ Janashakthi Media ತನ್ನ ಕ್ರಿಯೆಗಳಲ್ಲಿ ಒಂದಾದ ಜನಶಿಕ್ಷಣವನ್ನು ಮುಂದುವರಿಸೋದಕ್ಕೆ ಸಾಧ್ಯ ಅಂತ ಹೇಳ್ತಾ ನಮಸ್ಕಾರ.